ನನ್ನಾಸೆಯ ಹೂವೆ ಬೆಳದಿಂಗಳ ಚೆಲುವೆ, ಇನ್ನೇತಕ್ಕೆ ಅಳುವೆ ಏಕಾಂತದಿ ಭಯವೇ, ನಿನ್ನೊಲವಿಗೆ ಸೋತೆನು ಬಂದೆನು ನಾ. ನನ್ನಾಸೆಯ ಹೂವೆ ಬೆಳದಿಂಗಳ ಚೆಲುವೆ, ತಿಂಗಳ ಚೆಲುವೆ. ಈ ಮೌನವೇನು ನಿನ್ನಲ್ಲಿ, ಈ ಕೋಪವೇಕೆ ನನ್ನಲ್ಲಿ, ನೀ ದೂರ ಹೋದರೆ ಹೀಗೆ ನಾ ತಾಡೆ ಈ ವಿರಹದ ಬೇಗೆ. ಕಾಣದಿರೆ ನೋಡುವ ಆಸೆ, ನೋಡುತ್ತಿರ ಸೇರುವ ಆಸೆ, ಸೇರಿದರೆ ಚಿನ್ನ ನಿನ್ನ ಕೆಂಪಾದ ಚಂದುಟಿಯ ಆಸೆ. ಹ್ಮ್ ನನ್ನಾಸೆಯ ಹೂವೆ ಬೆಳದಿಂಗಳ ಚೆಲುವೆ, ನಿನ್ನೊಲವಿಗೆ ಸೋತೆನು ಬಂದೆನು ನಾ. ನನ್ನಾಸೆಯ ಹೂವೆ ಬೆಳದಿಂಗಳ ಚೆಲುವೆ. ಹಾ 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 ಹಾ.
ಆ ಆಹಾ. ಬಾನಲ್ಲಿ ನೀಲಿ ಬೆರೆತಂತೆ, ಹೂವಲ್ಲಿ ಜೇನು ಇರುವಂತೆ, ನನ್ನಲ್ಲಿ ನೀನೊಂದಾಗಿ ಇರುವಾಗ ಏಕೆ ಈ ಚಿಂತೆ? ಕಣ್ಣಲ್ಲಿ ಕಣ್ಣನೇ ಬೆರೆಸು, ಲತೆಯಂತೆ ನನ್ನ ಮೈ ಬಳಸು, ನೂರೆಂಟು ಸುಂದರ ಕನಸು, ಆ ನಿಮಿಷ ಬಾಳಿಗೆ ಸೊಗಸು. ಹ್ಮ್ ಹ್ಮ್. ನನ್ನಾಸೆಯ ಹೂವೆ ಬೆಳದಿಂಗಳ ಚೆಲುವೆ, ನಿನ್ನೊಲವಿಗೆ ಸೋತೆನು ಬಂದೆನು ನಾ. ನನ್ನಾಸೆಯ ಹೂವೆ ಬೆಳದಿಂಗಳ ಚೆಲುವೆ, ಆಹಾ ಲಲ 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 ಲಲ.
ಆನಂದ, ಚೆನ್ನಾಗಿದೆಯೇನಪ್ಪ?
ಚೆನ್ನಾಗಿದ್ದೀನಿ. ನೀವ್ ಚೆನ್ನಾಗಿದ್ದೀರಾ?
ಏನು ಈಗ ಕೇಳ್ತಾ ಇದೀಯ? ನಾನು ನೋಡಿದ್ರು ಗೊತ್ತಾಗೋಲ್ವೇನು? ಕಡಿದ್ರೆ ನಾಲ್ಕಾಳು ಹಾಕ್ತೀನಲ್ಲೋ.
ಏ ಪ್ಯಾಂಟ್ ಎಲ್ಲಿ ಹೊಲಿಸ್ತೋ?
ಯಾಕೆ ಚೆನ್ನಾಗಿಲ್ವಾ?
ಅಯ್ಯೋ ಫಸ್ಟ್ ಕ್ಲಾಸ್ ಆಗಿದೆ ಕಣ, ಅದಕ್ಕೆ ನೀನ್ ಕೇಳಿದ್ದು.
ನಮ್ಮ ಆಫೀಸ್ ಹತ್ರ ಪ್ಯಾರಿಸ್ ಟೈಲರ್ಸ್ ಅಂತ ಇದ್ದಾರೆ, ಅಲ್ಲೇ ಹೊಲಿಸಿದ್ದು. ಕಟಿಂಗ್ ನಲ್ಲೂ ಸ್ಟಿಚಿಂಗ್ ನಲ್ಲೂ ಎಕ್ಸ್ಪರ್ಟ್.
ಇದರಲ್ಲಿ ಅವನ ಜಾಣತನ ಏನು ಇಲ್ಲೋ ಮರಿ. ನೋಡೋ, ಗೋಣಿ ತಾಟ್ನಲ್ಲಿ ಎರಡು ಕೊಳವೆ ಹೊಲಸಿ ನೀನು ಪ್ಯಾಂಟ್ ಅಂತ ನೇತಾಕೊಂಡು ದಿವ್ಯನಾಗೆ ಕಾಣ್ತೀಯ ಕಾಣೋ. ಹೌದು, ನಿನ್ನ ಪರ್ಸನಾಲಿಟಿ ಬಾಡಿ ಶೇಪ್ ಆಗಿದೆ ಕಣೋ ಮರಿ, ಆಗಿದೆ. ಹೌದು. ಬನ್ನಿಮ್ಮ ಬನ್ನಿ, ಒಳಗ್ ಬನ್ನಿ ತಾಯಿ. ಅಲ್ಲಮ್ಮ, ನಿಮ್ ತಾಯಿಯವ್ರ ಹೊಸ ರವಿಕೆನು ಹಳತೆಗೆ ತಂದ ಹಳೆ ರವಿಕೆನು ಸ್ವಲ್ಪ ಹೊತ್ತಿಗೆ ಮುಂಚೆ ನಮ್ ಕೋದ ನನ್ ಕೈಲಿ ಕೊಟ್ಟು ಕಳ್ಸದ್ನಲ್ಲ.
ಸರಿ. ಹಲೋ.
ಹಲೋ.
ಅಪ್ಪ, ಯಾರು ಅನ್ಕೊಂಡೆ ಅವ್ರನ್ನ? ನೋಡು, ಎಸ್ಟೇಟ್ ಓನರ್ ಅನ್ನಪೂರ್ಣಮ್ಮನವ್ರ ಮಗಳು, ಹೆಸರು ಉಷಾ ಅಂತ. ಅಮ್ಮ, ಇವನ್ ಯಾರು ಗೊತ್ತಾ? ನಮ್ಮ ಅಣ್ಣನ ಮಗ, ಹೆಸರು ಆನಂದ ಅಂತ.
ನನಗೆ ಗೊತ್ತು,
ಗೊತ್ತಾ? ಹೇಗೆ?
ಮೋಟಾರ್ ಸೈಕಲ್ ರೇಸ್ನಲ್ಲಿ.
ಆ ಮತ್ತೆ ರೇಸ್ ಹೊರಟೋದ? ನಾನು ಬೇಡ ಅಂತಂದ್ರು ನಿಂದು ಹಠಾನ? ಅಲ್ಲಯ್ಯ, ನಿಮ್ಮಪ್ಪ ನಮ್ಮಣ್ಣ ಅವನು ಸತ್ತಿದ್ದೆ ಆಳು ಮೋಟಾರ್ ಸೈಕಲ್ ಆಕ್ಸಿಡೆಂಟ್ ನಲ್ಲಿ. ನಾನು ಬೇಡ ಅಂದ್ರು ನೀನ್ ಕೇಳ್ತಾ ಇಲ್ವಲ್ಲ.
ಚಿಕ್ಕಪ್ಪ, ಸಾಯ್ಬೇಕು ಅಂತ ಹಣೆಯಲ್ಲಿ ಬರೆದಿದ್ರೆ ಎಲ್ಲಿದ್ರೂ ತಪ್ಸೋದಕ್ಕಾಗೋದಿಲ್ಲ ಅಲ್ವೇ?
ಅಪ್ಪ, ನೀನೇ ಬುದ್ಧಿ ಹೇಳೋಕ್ ನನ್ನ ಕೈಲಿ ಸಾಧ್ಯವಿಲ್ಲ. ಅಮ್ಮ, ಬಡವನ ಮನೆಗೆ ಬಂದಿದ್ದೀರಮ್ಮ, ಒಂದು ಲೋಟ ಕಾಫಿ, ಒಂದು ಲೋಟ. ಬಂದೆ ಬಂದೆ.
ಇವರು ನಿಮ್ಮಲ್ಲಿ ಅಂಕಲ್ ಅಂತ ನನಗೆ ಗೊತ್ತಿರಲಿಲ್ಲ.
ನಿಮ್ಮದೇ ಎಸ್ಟೇಟು ಅಂತ ನನಗೂ ಗೊತ್ತಿರ್ಲಿಲ್ಲ.
Flower.
Thank you.
Welcome.
ಏನದು?
ನಿಮ್ಮ ಫೋಟೋಸ್.
ಇದು ಬಹಳ ಚೆನ್ನಾಗಿದೆ, ಇದನ್ನ ನಾನು ಇಟ್ಕೋಬೋದಾ?
ಮತ್ತೆ ಒನ್ ಕಂಡೀಷನ್, ಇದರಲ್ಲಿ ಒಂದು ಆಟೋಗ್ರಾಫ್ ಹಾಕೊಡಾಗಿದ್ರೆ ನಾನದು ಕೊಡೋದು.
ಏನು ಇದರಲ್ಲಿ?
ಪೆನ್ ಬೇಕು. Thank you.
Thank you.
ಕ್ಯಾಪ್ ಎಲ್ಲಿದೆ?
ಪೆನ್ ಇಲ್ಲಿದೆ.